ನಮಸ್ಕಾರ ಕರುನಾಡು, ಇವತ್ತಿನ ನಮ್ಮ ಶಿಕಾರಿ ಎಲ್ಲಿ ಅಂತಿದ್ದೀರಾ? ನಾವು ಬಂದಿರೋದು ಕಟೀಲಿನ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಬೆಳಗಿಂದ ಸುತ್ತಾಡಿ ಕೊನೆಯ ಒಂದು ದೇವರ ದರ್ಶನ ಮಾಡಬೇಕು ಅಂತ ನಾವು ಬಂದಿರೋದು ಶ್ರೀ ಕಟೀಲಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ನಾವು ಬಂದಾಗ ಖಾಲಿ ಇತ್ತು, ಈ ಜನ ಅಂದರೆ ಅಷ್ಟು ಭಕ್ತಾದಿಗಳು ಯಾವುದೂ ಇರಲಿಲ್ಲ. ಹಾಗಾಗಿ ನಮಗೊಂದು ಅಡ್ವಾಂಟೇಜ್ ಆಯಿತು. ನಂತರ ನಾವು ಇವಾಗ ತೋರಿಸ್ತಾ ಇದ್ದೀವಲ್ಲ, ಈ ಜಾಗದಲ್ಲಿ ನೀರು ಹರಿತಾ ಇತ್ತಂತೆ. ಸೊ ನಾವು ನೋಡಿದಾಗ ಹೋಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾವೆಲ್ಲರೂ ಫ್ರೆಂಡ್ಸ್ ಎಲ್ಲ ಇನ್ನು ಕೊನೆಯ ದೇವಸ್ಥಾನ ಇನ್ನೇನು ಕ್ಲೋಸ್ ಮಾಡ್ತಾರೆ ಅನ್ನೋ ಟೈಮಲ್ಲಿ ಎಂಟು ಗಂಟೆ ಸಮಯ ಆಗಿತ್ತು ಅನ್ಸುತ್ತೆ, ಎಂಟು ಎಂಟೂವರೆ. ಸೊ ಆ ಸಮಯದಲ್ಲಿ ಬಂದು ದೇವರ ದರ್ಶನ ಪಡೆಯೋದಕ್ಕೆ ಕ್ಯೂ ಮಾಡಿ ಹೋದ್ವಿ. ಒಳ್ಳೆ ರೀತಿ ನಮಗೆಲ್ಲ ದರ್ಶನ ಆಯಿತು. ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ಈ ಒಂದು ವಾಸ್ತುಶಿಲ್ಪ, ಈ ಒಂದು ದೇವಸ್ಥಾನಕ್ಕೆ ನಾವು ಮೊದಲನೇದಾಗಿ ಬಂದಿದ್ದು. ಹಾಗಾಗಿ ಒಳ್ಳೆಯ ರೀತಿಯ ವಾತಾವರಣ ನಮಗೆ ಸಿಕ್ತು. ಈ ದೇವಿಯ ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಹೋದಾಗ ಇಲ್ಲೊಂದು ರೀತಿಯಲ್ಲಿ ನೀವು ಕೇಳ್ತೀರ ನಮ್ಮ ಭಾಗದಲ್ಲಿ ಯಾವ ರೀತಿ ಒಂದು ಆಚಾರ ವಿಚಾರ ಇರ್ತೋ, ಸೊ ಈ ಒಂದು ಭಾಗದಲ್ಲಿ ಒಂದು ವಿಶಿಷ್ಟವಾದ ಆಚರಣೆ ಕೇಳುತ್ತೆ. ಅದು ಏನಂತ ನೀವೇ ಕೇಳಿ.
ಪೃಥ್ವಿಪಾಲಿಗಲಾಲಿಸಿ ಪರಿ ದೀತ್ಯ ನುಡಿಸುತ್ತಿರಲು ಬಲು ಬೀಸುತ್ತರ ಭೂದೇವಿ ಲೋಕ ಲೋಕಗಳ ಜರಿಸಿ ಎಂದು ಹೋದರು ಬಿಡದವರ ಕಾಣುತ್ತ ಅಧೋಲೋಕಗಳ ಪೋಪೆ ನಿರುತ ಇಳಿದೊಳ ಪಕ್ಕಳ ಮಹಾರಸಾತಳವ.
ಹೌದ್ರಿ, ನಮ್ಮ ಕಡೆ ಆದರೆ ಅನೇಕ ರೀತಿಯಲ್ಲಿ ನಮ್ಮ ಕಡೆ ಜಾತ್ರೆ ಆದಾಗ ಇಲ್ಲಾಂದರೆ ಕರಗ ಬಂದಾಗ ಬೇರೆ ಒಂದು ಸಂದರ್ಭದಲ್ಲಿ ಈ ಒಂದು ಜನ ಸೇರಿ ಎಲ್ಲರೂ ಸೇರಿ ಈ ಥರ ಕೂತ್ಕೊಳ್ತಾ ಇದ್ವಿ. ಆದರೆ ಈ ಒಂದು ಭಾಗದಲ್ಲಿ ನಂಗೆ ತುಂಬ ಇಷ್ಟ ಆಯಿತು. ಈ ಒಂದು ಯಕ್ಷಗಾನ ನೋಡೋದಕ್ಕೆ ಒಂದು ರೀತಿಯಲ್ಲಿ ನಮಗೆ ತುಂಬ ಸಮಯ ನಾವು ಇಲ್ಲೇ ಕಳೆದು ಒಂದು ಸಹ ಹೇಳ್ಬೋದು. ಸಣ್ಣದೊಂದು ವಿಡಿಯೋ ಹಾಕ್ತೀನಿ, ನೀವು ನೋಡಿ ಎಂಜಾಯ್ ಮಾಡಿ. ನಾವು ಮತ್ತು ನನ್ನ ಫ್ರೆಂಡ್ಸು ತುಂಬ ಹೊತ್ತು ಈ ಒಂದು ಯಕ್ಷಗಾನ ನೋಡಿ ನಮಗೆ ತುಂಬ ಖುಷಿಯಾಯಿತು. ಸೊ ಇನ್ನಷ್ಟು ವೀಡಿಯೋಗಳು ಮಾಡೋದಕ್ಕೆ ನೀವು ಮಾಡಬೇಕಾಗಿರೋದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳನ್ನು ಹೇಳ್ತಾ.
Like ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.
Pulling up black windows once you go down. You must be.